ಕಾಂಗ್ರೆಸ್ ಸರ್ಕಾರದ ಸೋನಿಯಾಗಾಂಧಿ, ರಾಹುಲ್ ಗಾಂಧಿಯವರ ಪಿತೂರಿಯಂತೆ ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಜಾತಿ ಜಾತಿಗಳ ನಡುವೆ, ಧರ್ಮ ಧರ್ಮಗಳ ನಡುವೆ ಕಲಹ ಸೃಷ್ಟಿಸಲು ಜಾತಿ ಗಣತಿ ಷಡ್ಯಂತ್ರ ನಡೆಸಿದ್ದಾರೆ ಎಂದು ಬಿಜೆಪಿ ಜಿಲ್ಲಾ ವಕ್ತಾರ ಸಿಎಚ್ ಲೋಕೇಶ್ ಆಕ್ರೋಶ ಹೊರಹಾಕಿದರು.
11 ವರ್ಷಗಳಿಂದ ಭಾರತೀಯ ಜನತಾ ಪಕ್ಷ ನೇತೃತ್ವದ ಸರ್ಕಾರ ಆಡಳಿತದಲ್ಲಿರ್ತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ನೋಡಿದ್ದೀವಿ. ಹಲವಾರು ಸಮಾಜವನ್ನು, ಧರ್ಮವನ್ನು ಒಡಿತಕ್ಕಂತಹ ಕೆಲಸವನ್ನು ಮಾಡ್ಕೊಂಡು ಬಂದಂತಹ ಕಾಂಗ್ರೆಸ್ನವರು ಈ ದೇಶದಲ್ಲಿ ಜನ ಅವರಿಗೆ ಯಾವ ಜಾಗನ ತೋರಿಸಿದ್ದಾರೆ ಅಂತಕ್ಕಂಥದ್ದನ್ನು ಕೂಡ ನಾವು ನೋಡಿದ್ದೀವಿ. ಆದರೆ ಇವತ್ತು ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿಯವರ ಒಂದು ಆದೇಶದ ಮೇರೆಗೆ ಕಾಂಗ್ರೆಸ್ ಸರ್ಕಾರ ಎಲ್ಲೆಲ್ಲಿದೆ? ಇವತ್ತು ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಇದೆ. ಇಂತಹ ಸಮಯದಲ್ಲಿ ಜಾತಿ ಗಣತಿ ಅಂತಕ್ಕಂತಹ ಒಂದು ಷಡ್ಯಂತ್ರವನ್ನ ಸಿದ್ದರಾಮಯ್ಯನವರು ಮಾಡಿದರು. ಮೊದಲನೇ ವರದಿಯನ್ನು ಹೆಚ್ಚು ಕಡಿಮೆ ತಿರಸ್ಕರಿಸಿದ್ದಾರೆ. ಈಗ ನಾಗಮೋಹನ್ ದಾಸ್ ಪೈ ಅಂತಕ್ಕಂತಹ ಒಂದು ಕಮಿಟಿಯನ್ನ ಮಾಡಿ ಅದ್ರ ಮುಖಾಂತರವಾಗಿ ನಿವೃತ್ತ ನ್ಯಾಯಮೂರ್ತಿ ಅದ್ರ ಮುಖಾಂತರವಾಗಿ ಜಾತಿ ಗಣತಿಯನ್ನ ಆರಂಭ ಮಾಡೋದಕ್ಕೆ ಶುರು ಮಾಡಿದರು. ಸದುದ್ದೇಶದಿಂದ ಜಾತಿ ಗಣತಿಯನ್ನ ಮಾಡಿದರೆ ಬಡಬಗ್ಗರಿಗೆ ಅವರಿಗೆ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಏನಾದರೂ ಹಿಂದುಳಿದಿದ್ರೆ ಅವರಿಗೆ ಅನ್ಯಾಯ ಆಗ್ತಾ ಇದೆ ಅಂದರೆ ಅವರಿಗೆ ಒಳ್ಳೇದು ಮಾಡ್ತಕ್ಕಂತಹ ಒಂದು ಯೋಚನೆ ಇದ್ದರೆ ಅದನ್ನ ಭಾರತೀಯ ಜನತಾ ಪಾರ್ಟಿ ತುಂಬು ಹೃದಯದಿಂದ ಸ್ವಾಗತವನ್ನ ಮಾಡುತ್ತೆ. ಆದರೆ ಇಡೀ ಹಿಂದೂ ಸಮಾಜ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಕಮ್ಮಾರ ಕೆಲಸ ಮಾಡೋನಿಗೆ ಕಮ್ಮಾರ ಅಂತೀವಿ, ಒಕ್ಕಲತನ ಮಾಡೋನಿಗೆ ಒಕ್ಕಲಿಗ ಅಂತೀವಿ, ಮಡಿಕೆ ಮಾಡೋವನಿಗೆ ಕುಂಬಾರ ಅಂತೀವಿ, ನೇಯುವವನಿಗೆ ನೇಕಾರ ಅಂತೀವಿ. ಅದು ಜಾತಿಗಳಾಗಿ ಹಿಂದೂಗಳಲ್ಲೇ ಅದೊಂದು ಜಾತಿಗಳಾಗಿ ಪರಿವರ್ತನೆ ಆಗಿರ್ತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಕಂಡಿದ್ದೀವಿ. ಆ ಸಮಾಜದೊಳಗಡೆ ನಾವೆಲ್ಲ ಜೀವನ ಮಾಡ್ತಾ ಇದ್ದೀವಿ. ಈಗ ಅಧಿಕಾರಕ್ಕೆ ಬರೋಕ್ಕೆ ನಮ್ಮ ಕೈಲಿ ಸಾಧ್ಯನೇ ಇಲ್ಲ, ಜಾತಿಯನ್ನ ಒಡಿಲಿಲ್ಲ ಅಂತ ಹೇಳಿದ್ರೆ ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರವನ್ನ, ಬಿಜೆಪಿಯನ್ನ ಬಗ್ಗು ಬಡಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ನೇರವಾಗಿ ಇದಕ್ಕೆ ಕೈ ಹಾಕಿದ್ರೆ ಜೇನಿನ ಹುಟ್ಟಿಗೆ ಕೈ ಹಾಕಿ ನಾವು ಸಿಗಾಕಂಬೇಕಾಗತ್ತೆ, ನಾವು ಬದುಕಕ್ಕಾಗಲ್ಲ, ಈ ದೇಶದಲ್ಲಿ ಕಳೆದೋಗ್ತೀವಿ ಅಂತಕ್ಕಂತಹ ಒಂದು ದುರುದ್ದೇಶ ಇಟ್ಕೊಂಡು ಇವತ್ತಿನ ದಿನ ಸೋನಿಯಾ ರಾಹುಲ್ ರವರ ಆದೇಶದ ಮೇರೆಗೆ ಈ ಜಾತಿ ಗಣತಿಯಲ್ಲಿ 331 ಹೊಸ ಜಾತಿಗಳನ್ನ ಸೇರ್ಪಡೆ ಮಾಡಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿವಿಧ ಸಂಘಟನೆಗಳು ಮತ್ತು ಜಾತಿಗಳು ಈ ಹಿಂದೆ ಕಾಂತರಾಜ್ ಆಯೋಗದ ಜಾತಿ ಗಣತಿಗೆ ವ್ಯಕ್ತವಾಗಿದ್ದ ವಿರೋಧವನ್ನ ಪರಿಗಣಿಸದೆ ಸಮೀಕ್ಷೆ ನಡೆಸಲಾಗಿತ್ತು. ಈಗ ಹಿಂದೂ ಧರ್ಮವನ್ನ ಒಡೆಯುವ ಉದ್ದೇಶದಿಂದ ಸಿದ್ದರಾಮಯ್ಯ ನೂರಾರು ಕೋಟಿ ರೂಗಳನ್ನು ವ್ಯಯ ಮಾಡಿ ಹೊಸದಾಗಿ ಜಾತಿ ಗಣತಿ ಹುನ್ನಾರ ಮಾಡುತ್ತಿದ್ದಾರೆ ಎಂದರು.
ಅದರ ಜೊತೆಯಲ್ಲಿ 47 ಜಾತಿಗಳ ಪಕ್ಕದಲ್ಲಿ Vokkaliga Christian, Lingayat Christian, Kuruba Christian, Madiwala Christian ಅಂತಕ್ಕಂಥದ್ದನ್ನು ಸೇರಿಸಿರೋದನ್ನು ನೋಡಿದರೆ ಇವರಿಗೆ ಸಂವಿಧಾನದ ಮೇಲೆ ಮಾತೆತ್ತಿದ್ರೆ ಅಂಬೇಡ್ಕರ್ ಹೆಸರನ್ನ ದುರುಪಯೋಗ ಪಡಿಸ್ಕೊಳ್ತಕ್ಕಂಥ ಇವರು ಸಂವಿಧಾನದಲ್ಲಿ ಇವರಿಗೆ ಎಲೆಕ್ಟೆಡ್ ಬಾಡಿಗೆ ಈ ಅವಕಾಶನೇ ಇಲ್ಲ. 331 ಉಪಜಾತಿಗಳನ್ನ ಸೇರ್ಸೋದಕ್ಕೂ ಅವಕಾಶ ಇಲ್ಲ ಇವರಿಗೆ, ಕ್ರಿಶ್ಚಿಯನ್ ಅಂತ ಹೇಳಿ ಸೇರ್ಸೋದಕ್ಕೂ ಕೂಡ ಅವಕಾಶ ಇಲ್ಲ. ಇದು ಯಾತಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇಡೀ ಹಿಂದೂ ಸಮುದಾಯವನ್ನ, ಹಿಂದೂ ಧರ್ಮವನ್ನ ಹಿಂಬಾಗಲಿನಿಂದ ನುಚ್ಚು ನೂರು ಮಾಡಿ ಇವರು ರಾಜಕೀಯ ಬೇಳೆ ಬೇಯಿಸ್ಕೊಳಕ್ಕೋಸ್ಕರವಾಗಿ, ರಾಜಕೀಯ ಲಾಭವನ್ನು ತೆಗೆದುಕೊಳ್ಳೋದಕ್ಕೋಸ್ಕರವಾಗಿ ಇವತ್ತಿನ ದಿನ ಈ ಜಾತಿ ಸಮೀಕ್ಷೆಯನ್ನು ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರೇ, ನೀವು ಜೇನಿನ ಹುಟ್ಟಿಗೆ ಕೈ ಹಾಕಿಲ್ಲ ಅಂತ ತಿಳ್ಕೊಂಬೇಡಿ, ಕೈ ಹಾಕಿದ್ದೀರಾ. ಹಿಂದೂಗಳನ್ನ ಕೆರಳಿಸ್ತಕ್ಕಂತಹ ಕೆಲಸವನ್ನ ಮಾಡಬೇಡಿ. ನೀವು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಏನು ಅಂತ್ಯೋದಯ ಅಂತ ನಾವೇನು ಹೇಳ್ತೀವಿ, ಯಾರು ಸಮಾಜದಲ್ಲಿ ಮೂಲಲ್ಲಿದ್ದಾನೆ, ಸರ್ಕಾರದ ಸವಲತ್ತುಗಳು ಯಾರಿಗೂ ಕೂಡ ಕೊನೆ ಸರ್ಕಾರಿ ಸವಲತ್ತುಗಳು ಸಿಗದಲ್ಲೇ ಇರ್ತಕ್ಕಂಥವ್ರು ಯಾರಿದ್ದಾರೆ, ಸರ್ಕಾರದಿಂದ ಏನೂ ಲಾಭ ತಗೊಂಡಿಲ್ಲ, ಅವರು ತುಂಬ ಹಿಂದಿದ್ದಾರೆ, ಅಂಥವ್ರನ್ನ ಗುರುತಿಸಿ ಅಂಥವ್ರಿಗೆ ಸಹಾಯ ಮಾಡಿ, ಅಂಥವರಿಗೆ ಸರ್ಕಾರದ ಸವಲತ್ತುಗಳನ್ನ ಸಹಾಯ ಮಾಡಿ. ಯಾವುದೋ ಜಾತಿಯಲ್ಲಿ ಯಾವ ಒಬ್ಬ IAS officer ಇರ್ತಾನೆ, IPS officer ಇರ್ತಾನೆ, KAS officer ಇರ್ತಾನೆ, ಅವರು ಮಾತ್ರ ಅವರ ಕುಟುಂಬಕ್ಕೆ ಲಾಭ ತಗೊಳ್ತಾ ಇದ್ದಾನೆ ಬಿಟ್ರೆ ಹಿಂದುಳಿದ ವರ್ಗ ಆಗಲಿ ಹರಿಜನರಲ್ಲಾಗಲಿ ಅತಿ ಹಿಂದುಳಿದರ್ತಕ್ಕಂಥವ್ರನ್ನ ಗುರುತಿಸ್ತಕ್ಕಂತಹ ಕೆಲಸವನ್ನ ಮಾಡಿಲ್ಲ. ಅದನ್ನ ಗುರುತಿಸಿ. ಯಾತಕ್ಕೋಸ್ಕರ ಹರಿಜನ ಕ್ರಿಶ್ಚಿಯನ್ ಅಂತ ಮಾಡ್ತಾ ಇದ್ದೀರಾ? ಯಾತಕ್ಕೋಸ್ಕರ ವಾಲ್ಮೀಕಿ ಕ್ರಿಶ್ಚಿಯನ್ ಅಂತ ಮಾಡ್ತಾ ಇದ್ದೀರಾ? ಸ್ವಂತ ಬುದ್ಧಿಮತ್ತೆಯಿಂದ ಯಾರಾದ್ರೂ ನಾನು ಕ್ರಿಶ್ಚಿಯನ್ ಧರ್ಮಕ್ಕೆ ಹೋಗ್ತೀನಿ ಅಂತ ಹೇಳಿದ್ರೆ ಹೋಗ್ಲಿ, ಅವರನ್ನು ತಡಿತಕ್ಕಂಥ ಉದ್ದೇಶ ನಮಗಿಲ್ಲ. ಆದ್ರೆ ಅವನು ಸಂಪೂರ್ಣ ಕ್ರಿಶ್ಚಿಯನ್ ಆಗ್ಲಿ. ಒಬ್ಬ ದಲಿತರಿಗೆ ಸಿಗಬೇಕಾದಂತಹ ಏನು ಸವಲತ್ತುಗಳಿದಾವೆ, ಸರ್ಕಾರದ ಸವಲತ್ತುಗಳು, ಅದನ್ನ ಕ್ರಿಶ್ಚಿಯನ್ನಿಗೆ ಯಾಕೆ ಕೊಡ್ತೀರಾ ನೀವು?
ಅದನ್ನ ಒಬ್ಬ ಮುಸ್ಲಿಮಿಗೆ ಯಾಕೆ ಕೊಡ್ತೀರಾ? ನಿಜವಾದ ದಲಿತಂಗೆ ಸರ್ಕಾರದ ಸವಲತ್ತುಗಳನ್ನ ನೀವು ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಸದುದ್ದೇಶ. ನಿಜವಾದ ಕುರುಬಂಗೆ ಕೊಡಬೇಕು, ನಿಜವಾದ ಒಕ್ಕಲಿಗಂಗೆ ಕೊಡಬೇಕು, ನಿಜವಾದ ವಾಲ್ಮೀಕಿಗೆ ಕೊಡಬೇಕು. ಈ ರೀತಿ ನೂರಾರು ಹಿಂದುಳಿದ ವರ್ಗಗಳ ಉಪಜಾತಿಗಳು ಏನಿದಾವೆ ಅವರಿಗೆಲ್ಲರಿಗೂ ಕೊಡ್ಲಿ, ಅದಕ್ಕೆ ನಮ್ಮ ಸಹಕಾರ ಇದೆ. ಅದನ್ನ ಗುರುತಿಸೋಣ. ಅದನ್ನ ಬಿಟ್ಟು ದುರುದ್ದೇಶಪೂರ್ವಕವಾಗಿ ಹಿಂದೂ ಸಮಾಜವನ್ನ ಒಡಿತಕ್ಕಂತಹ ಕೆಲಸವನ್ನ ನೀವು ಕೈ ಬಿಡಲಿಲ್ಲ ಅಂತ ಹೇಳಿದ್ರೆ ಇದರ ಸ್ವರೂಪ ತುಂಬಾ ಗಂಭೀರ ಆಗುತ್ತೆ ಸಿದ್ದರಾಮಯ್ಯನವರೇ ಅಂತಕ್ಕಂತಹ ಮಾತನ್ನ ಈ ಸಮಯದಲ್ಲಿ ನಾನು ಸ್ಪಷ್ಟವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ನಿಮ್ಮ ಕ್ಯಾಬಿನೆಟ್ ಅಲ್ಲಿ ಗೊಂದಲಗಳು ಶುರುವಾಗಿದ್ದಾವೆ. ಇದರಿಂದ ಸರ್ಕಾರ ಬಿದ್ದೋದ್ರೂ ಆಶ್ಚರ್ಯ ಬೇಡ.
ಸುದ್ದಿಗೋಷ್ಠಿಯಲ್ಲಿ ಬೀಕನಹಳ್ಳಿ ಸೋಮಣ್ಣ, ಜಯಣ್ಣ, ಹಿರೇಮಗಳೂರು ಪುಟ್ಟಸ್ವಾಮಿ ಉಪಸ್ಥಿತರಿದ್ದರು.